ಅಲ್ಲ, ನೀನ್ ನೀನು ಸುಳ್ಳು ಹೇಳ್ತಿರೋದು. ಹಾಂ, ಎಷ್ಟು ಸುಳ್ಳು? ಒಂದು ಸ್ವಲ್ಪ. ನಮ್ಮ ಅಪ್ಪನ ಹೆಸರು ಹನುಮಂತಪ್ಪ. ಹ್ಞೂ, ನಿಮ್ಮ ಅಪ್ಪ ಏನು ತಿನ್ನಿಸ್ತೋ ಹಿಂಗ್ ಏನು ತಿನ್ನಿಸ್ತಿ ಹಿಂಗ್ ಕಾಣ್ತಿ? ಹೌದಾ, ಹನುಮಂತನೇ. ಜಾಸ್ತಿ ಮಾತಾಡ್ಬೇಡ, ಸ್ಕೂಲಿಗೆ ಕಳಿಸ್ಬಿಡ್ತೀನಿ. ಆ, ಒಂದು ಮಾತನ್ನು ಹೇಳ್ಬಾರ್ದ? ಯಾಕೋ ನೀನು ಸುಳ್ಳು ಹೇಳಲ್ಲ ಮತ್ತೆ? ನೀನು ನೀನು ಎಷ್ಟು ಮಾತು ಅದೇ ಹಂಗಂತೀಯ?
ಮಂಜು ಒಂದು
ಹಾಂ, ಹಂಗಾರ ಒಂದು ಮಾತು ಹೇಳ್ಬಾರ್ದ?
ಅಲ್ಲೇ
ಯಾ ಏಯ್, ಆ ಒಬ್ಬ ಕಣ್ಕಾಣದ್ ಮಗಿನ ಮೇಲೆ ಯಾಕೆ ಹೋಗ್ತೀಯಪ್ಪ? ಓಹೋ, ಹಂಗಂತೀಯ? ಜಾಸ್ತಿ ಅಂದ್ರೆ ಹೆಂಗೆ? ಏನಂತ ಹೇಳ್ದೆ? ಅದೇ ಕೊ ಅದೇ ಕೊಡಿಸ್ಲಾ? ಓ, ಯಾವ ಯಾವ ಪಿಕ್ಚರ್ ನೋಡಿದ್ದು? ಯಾರ ಫ್ಯಾನ್ ನೀನು? ನಾನು ಸುದೀಪು. ಓ, ಪಿಕ್ಚರ್ ನೋಡಕ? ಓಹೋ ಹೋ, ಯಾರು ನಾವು ಅಪ್ಪು ನೋಡಿದಿ ನೀನು? ಎಲ್ಲಿ ಸೈಕಲಾಗ ಗೊತ್ತಿತ್ತಾ? ಕೇಳ್ಬೇಕಾಗಿತ್ತು ಕಾಸು, ಕಾಸು ಕೇಳ್ಬೇಕಾಗಿತ್ತು. ಈಚ್ಕೆ ಪಿಕ್ಚರ್ಗೆ ಹೋಗ್ಬೇಕಾಗಿತ್ತು. ಹಾಂ, ಕರೆಕ್ಟಾಗಿ ಹೇಳೇನು ತಿಂದೆ ನೀನು ಇವತ್ತು? ಓಹೋ, ಹೊಡಿತೀಯಾ? ಹೊಡೆದ್ಬಿಡ್ತೀಯಾ? ಹೊಡೆದ್ಬಿಡು, ಹೊಡೆದ್ಬಿಡ್ತೀಯಾ? ನೀನು ಹೊಡಿತೀನಿ, ಹೊಡಿತೀನಿ ನಾನು ನಿನಗೆ
Head south on National Highway one sixty-seven.
ಒಂದು. ಹೌದಾ, ಗುದ್ಬಿಡ್ತೀಯಾ? ನೋಡೋಣ, ನೋ ನೋಡೋಣ ಏನು ಚಾಲೆಂಜಾ?
In six hundred meters, turn left onto State Highway sixty-one.
ಹೇಳು. ವಾ, ಹಂಗ?
ನಿಮ್ಮ ಟೀಚರ್ಗೆ ಹೇಳ್ತೀನಿ, ಒದೆ ಕೊಡಿಸ್ತೀನಿ.
ನಿಂಕು ಗುದ್ಬಿಟ್ಟೆಯ.
ನೋ, ನಿಮ್ಮ ಟೀಚರ್ಗೆ ಹೇಳಿ ನಿನಗೆ ಹೊಡಿತಾರೆ.
ನಿಂಕು ಐತಿ ಸೀತೆಗ.
ಹೌದಾ?
ಏ ಕೊಡ ನಿನ್ನ ಹೊಡಿತೆ ಅಂದೆ.
ಹೋಮ್ವರ್ಕ್ ಬರ್ದಾ?
ವಾ.
ಹೋಮ್ವರ್ಕ್ ಬರ್ದಿದೀಯಾ?
ಹಾ.
ಎಷ್ಟು ಬರ್ದಿದೀಯಾ?
ಸ್ವಲ್ಪ ಹೋಗಿದ್ದಲ್ಲ.
ಸುಮ್ಮನೆ ಕುಂತಿದೀಯಾ?
ಏ ಏ.